ಕೋಳಿ ಕುಂತಾಡತಾರ ಅವರು ಪಗಡಿ. ನಾನೂರ ಧರ್ಮರುಯ ಲಾರ ಕೋಳಿ ಕುಂತಾಡತಾರ ಅವರು ಪಗಡಿ. ಧರ್ಮರು ಎಲ್ಲರ ಕೋಳಿ ಕುಂತ ಆಡತಾರ ಅವರು ಪಗಡೆ. ನಾನೂರ ಧರ್ಮರು ಎಲ್ಲರ ಕೋಳಿ ಕುಂತ ಆಡತಾರ ಅವರು ಪಗಡೆ. ಧರ್ಮರು ಎಲ್ಲರ ಕೋಳಿ ಕುಂತಾಡತಾರ ಅವರು ಪಗಡಿ. ನಾನೂರ ಧರ್ಮರುಯ ಲರ ಕೋಳಿ ಕುಂತಾಡತಾರ ಅವರು ಪಗಡೆ. ಧರ್ಮರು ಎಲ್ಲರ ಕೋಳಿ ಕುಂತ ಆಡತಾರ ಅವರು ಪಗಡೆ. ನಾನೂರ ಧರ್ಮರು ಎಲ್ಲರ ಕೋಳಿ ಕುಂತಾಡತಾರ ಅವರು ಪಗಡೆ. 21 ಧರ್ಮರ ಎಲ್ಲರ ಕೂಡಿ ಮುಟ್ಟತ್ತಾಡತಾರ ಕೇಳದ ಓಡಾಡಿ. 21 ಧರ್ಮರ ಎಲ್ಲರ ಕೂಡಿ ಮುಟ್ಟತ್ತಾಡತಾರ ಕೇಳದ ಗೋಡಾಡಿ. ಏ ಮಲಕಾರಿಸಿದ ಲೋಗಿ ಕಾಡಿ ಅಳಕೊತ್ತ ಬಂದಾನು ಬೆಂಕಿ ಕೀಡಿ. ಮಲಕಾರಿಸಿದ ಲೋಗಿ ಕಾಡಿ ಅಳಕೊತ್ತ ಬಂದಾನ ಬೆಂಕಿ ಕೀಡಿ.
ಏ ಕೋಮಳ ಮುತ್ತ ತರಕಕ್ಕೆ ನೋಡಿ ಕಳಿಸಿದಾಗ ಕರೆದ ಕೈ ಮಾಡಿ. ಸೋಮಣ ಮುತ್ತ ತರಕಕ್ಕೆ ನೋಡಿ ಉತ್ತರಿಸಿದಾಗ ಕರೆದ ಕೈ ಮಾಡಿ. ಏ ಧರ್ಮರ್ ಕನ್ಯಾ ನೋಡು ಹುಡುಕಾಡಿ ಮದುವೆ ಮಾಡೋನು ಎಲ್ಲಾರ ಕೂಡಿ. ಧರ್ಮರ್ ಕನ್ಯಾ ನೋಡು ಹುಡುಕಾಡಿ ಲಕ್ಕಣ ಮಾಡೋನು ಎಲ್ಲಾರ ಕೂಡಿ. ಕೋಮಳ ಮುತ್ಯ ಆ ಆ ಕೋಮಳ ಮುತ್ಯ ತರ್ಕಕ್ಕೆ ನೋಡಿ ಒತ್ತರಿಸಿದಾಗ ಕರೆದು ಕೈಯ ಮಾಡಿ. ಏ ಧರ್ಮರ್ ಕನ್ಯಾ ನೋಡು ಹುಡುಕ್ಯಾಡಿ ಲಗ್ನ ಮಾಡೋನು ಎಲ್ಲಾರ ಕೋಡೆ. ಧರ್ಮರ್ ಕನ್ಯಾ ನೋಡು ಹುಡುಕ್ಯಾಡಿ ಮದುವೆ ಮಾಡೋನು ಎಲ್ಲಾರ ಕೋಡೆ. ಸತ್ಯ ಧರ್ಮದ ಎಲ್ಲರ ಕೋಡೆ ಆಳತಾರೋ ಅವರು ಪಗಡೆ. ಸತ್ಯ ಧರ್ಮದ ಎಲ್ಲರ ಕೋಡೆ ಆಳತಾರೋ ಅವರು ಪಗಡೆ. ಏ ಹತ್ತೊಂಬತ್ತ ಧರ್ಮರ ಲಗ್ನ ಹೋಳಿ ಮಲ್ಕರಿಸಿದ ಬಂದ ಅಂದ್ರೊಂದು ಓಡಿ.
19 ಧರ್ಮರ ಲಕ್ಕಣ ಹೂಡಿ ಮಲಕಾರಿ ಸಿದ್ಧ ಬಂದ ಅಂದರ ಬಂದ ಓಣಿ.
ಎಲ್ಲಿ ಬಂದ?
ಮಡದಿ ಸಂಗ ದೇವಿ ಅವಾಗ ಕಾಡಿ ಹೆಗಲಿ ಗೊತ್ತಾದ ಕಂಬಳಿ ಜಾಡಿ. ಮಡದಿ ಸಂಗ ದೇವಿ ಅವಾಗ ಕಾಡಿ ಹೆಗಲಿ ಗೊತ್ತಾದ ಕಂಬಳಿ ಜಾಡಿ. ಏ ಮದುವೆ ಮದುವೆ ಮಾಡ್ಯಾರ ತನ್ನ ಮಠದಾಗ, ಕೊಯ್ದ ಇಟ್ಟಾರ ಹಾಡಿನ ತೋಟದಾಗ, ಎತ್ತ ಹೋಗ್ಬೇಡ ಊಟದಾಗ, ಕೂಡಿ ಉಣ್ಣನು ಅಂತ ತಾಟದಾಗ.
ಮದುವೆ ಮಾಡ್ಯಾರ ತನ್ನ ಮಠದಾಗ, ಕೊಯ್ದ ಇಟ್ಟಾರ ಹಾಡಿನ ತೋಟದಾಗ,
ಏ 19 ಧರ್ಮರ.
ಬಿಡಿಸಿ.
ಆ ಆ ಏನಾಯ್ತು?
ಏನಾಯ್ತು?
ಹೊನ್ನ ಬೇವರಿಗೆ ಗ್ರಾಮದೊಳಗ,
ಹೌದ್ ಹೌದ್.
ಹೊನ್ನ ಬೇವರಿಗೆ ಗ್ರಾಮದೊಳಗ ಧರ್ಮದ ಕಟ್ಟಿ ಮೇಲೆ ಅವತಾರ ಒದಿಸಿದ ದೇವೇಂದ್ರ ಬಿಳಿ ಅನಿಸಿದ ಅಚರಗೌಡ ಸೋಮಣ್ಣ ಮತ್ತೆ ನಾಲ್ಕು ಮಂದಿ ಧರ್ಮರ ಕಟ್ಟಿ ಮೇಲೆ ಕೂತಿದ್ರು.
ಗೊತ್ತಿದ್ರಿಪ್ಪ.
ಅವಾಗ ಸೋಮಣ್ಣ ಮತ್ತೆ ತರ್ಕ ಹಾಕಿ ತೆಗೆದು ನಾಲ್ಕು ಮಂದಿ ಧರ್ಮರಿಗೆ ಹೇಳ್ತಾನವ.
ಏನ್ ಹೇಳ್ತಾನ್ರಿಪ್ಪ?
ಯಪ್ಪ, 21 ಧರ್ಮರು ಲಗ್ನಕ್ಕೆ ಬಂದ ನಿಂತಾರ, ಪ್ರಾಯಕ್ಕೆ ಬಂದಾರ.
ಬಂದಾರ.
ಅವ್ರ ಲಗ್ನ ಮಾಡೋ ವಿಚಾರ ಗಮನ ಏನೈತಿ ಅಂತ ಕೇಳದಾಕರ ಸೋಮಣ್ಣ ಮುತ್ತನ ಮಾತಿಗೆ ಅವತಾರ ಒದಿಸಿದ ದೇವೇಂದ್ರ ಬಿಳಿ ಅನಿಸಿದ ಸೋಮಣ್ಣ ಮುತ್ಯ ಕಬಲಾದರು.
ಅವಾಗ ಏನ್ ಹೇಳ್ತಾರಿಪ್ಪ? ಏನಂತಂದ್ರಿಪ್ಪ?
ಸೋಮಣ್ಣ ಮುತ್ಯ, ನೀವೇನ್ ಹೇಳ್ತೀನಿ, ನಿನ್ನ ವಿಷಯ ಬಹಳ ಕರೆಕ್ಟ್ ಅದ.
ಹೌದ.
ಅವರು ಲಗ್ನ ನಾವು ಮರ್ತೇ ಬಿಟ್ಟಿದ್ದೇವು, ಮತ್ತ ಹೆಣ್ಣು ತೆಗೆದು ಕನ್ಯಾ ನೋಡಿ ಹೆಣ್ಣು ತೆಗಿನು, ಮತ್ತ ಕನ್ಯಾ ನೋಡತ್ ಹೇಳಿದ್ರು.
ಹೌದ, ಏನಾತ್ರಿಪ್ಪ ಮುಂದ?
ಅವಾಗ ಆ ಸಮಯದೊಳಗ 21 ಧರ್ಮರ ಒಳಗ ಗದ್ದನಕೇರಿ ಮಲಕಾರಿಸಿದ ಅಲ್ಲಿ ಇದ್ದ.
ಇದ್ದ.
ಹೇಳದವ.
ಏನ್ ಹೇಳಿಪ್ಪ?
ಧರ್ಮದ ಕಟ್ಟಿ ಮುಂದೆ ಬಂದು, ಯಪ್ಪ, ನಾವಲ್ಲ ಲಗ್ನ, ನಾ ಲಗ್ನವಲ್ಲ.
ಅಲ್ಲ.
ನಾವೊಬ್ಬ ನಾ ಸನ್ಯಾಸಿ ಬಾಲ ಬ್ರಹ್ಮಚಾರಿ ಇರ್ತೀನಿ, ನಾವು ಅಲ್ಲ ಅಂದ.
ವಾಲ್ ಅಂದ್ರಿಪ್ಪ.
ಸರಿ ಕಡೆಯಕ್ಕ 20 ಧರ್ಮರ ಲಗ್ನ ನೇಮಿಸಿದ್ರು.
ಹೌದು. ನೇಮಾಸ್ರಿಪ್ಪ.
ನೇಮಿಸ್ದಾಕ್ರ ಉಮದಿ ಮಲಕಾರ್ಸಿದ್ದ ಹೇಳದ,
ಹೌದು. ಏನ್ ಹೇಳಿದ್ರಪ್ಪ ಮಲ್ಕಾರ್ಸಿದ್ದ?
ಯಪ್ಪ ನಾ ಬಾಲ ಬ್ರಹ್ಮಚಾರಿ ಇದ್ದೀನಿ, ನಾನು ಲಗ್ನವಲ್ಲ ಅಂದ ಬಳಕ 19 ಧರ್ಮರು ಉಳಿದ್ರು.
ಅದಿನಿ. ಹೌದಾ? ಉಳಿದ್ರಿಪ್ಪ.
ಯಾರು 19 ಧರ್ಮರ ಒಳಗೆ ಬೆಳವಣಿಗೆ ಮಲಕಾರ್ಸಿದ್ದ ಬಿದ್ದ.
ಇದ್ದ.
ಆ ಮೀಟಿಂಗ್ ಇದ್ದಿತ್ತಿಲ್ಲ, ಕಿಲ್ಲಾರ ಕಾಯ್ಕೊತ ಹೋಗಿದ್ದ.
ಹೌದು. ಹೋಗಿದ್ದ.
ಕಿಲ್ಲಾರ ಕಾಯ್ಕೊತ ಹೋದ ಕಾಲಕ್ಕ ಈ ಸುದ್ದಿ ಭೂತಾಳಿಸಿದ್ದು ಹೋಗಿ ಮುಟ್ಟಿಸದವನಿಗೆ.
ಹೌದು. ಹೌದು.
ಏ ಮಲಕಾರಿಸಿದ್ದ, ನಿಂದು 4 ಮಂದಿ ಧರ್ಮರು ಎಲ್ಲಾರು ಕೂಡಿಕೆಸಿಂದ ನಿನ್ನ ಲಗ್ನ ನೇವಾಸ್ಯಾರು,
ಹೌದಾ? ಹೌದು. ಹೌದು.
ಅದಕ್ಕ ನೀ ಕವಲಾದಿ ಏನು ಇಲ್ಲಕ್ಕೆ ಅಂತ ಕಾಲಕ್ಕ ಈ ಮಾತು ಕಿವಿಗೆ ಬಿತ್ತು.
ಅವಾಗ ಏನಂದ್ರಪ್ಪ ಅವಾಗ?
ಅವಾಗ ಧರ್ಮರು ಎಲ್ಲಾರು ಕೂಡಿ ಲಗ್ನ ವ್ಯವಸ್ಥೆ ಮಾಡಕತ್ರು.
ಹೌದು.
ವ್ಯವಸ್ಥೆ ಮಾಡಕತ್ರು, ಸುಣ್ಣದ ಜ್ವರ ಬಿಟ್ರು, ಚೇಳಿನ ಅಟ್ಟುಣಿಗೆ ಹಾಕಿದ್ರು.
ಹೌದು. ಹೌದು.
ಅವಾಗ ಹಸಿ ಜಗಲಿ ಮೇಲೆ ಮಲಕಾರ್ಸಿದ ಒಯ್ದು ಕುಂಡ್ರಸ್ರು.
ಅವಾಗ ಏನಾತ್ರಿಪ್ಪ?
ಮಲಕಾರ್ಸಿದಾಗ ಹಸಿ ಜಗಲಿ ಮೇಲೆ ಒಯ್ದು ಕುಂಡ್ರಸರು ಲಗ್ನ ಮಾಡಿಸ್ಲಕ್ಕ.
ಹೌದು.
ಅವಾಗ ತಮ್ಮ ಮಲಕಾರ್ಸಿದಾಗ ಕೈಗೆ ಕಂಕಣ ಕಟ್ಟಿದ್ರು, ಮೈಗೆ ಅರಿಶಿಣ ಹಚ್ಚಿದ್ರು, ಹಣಿಗೆ ಬಾಸಿಂಗ್ ಕಟ್ಟಿದ್ರು.
ಹೌದು. ಹೌದು. ಹಚ್ಚಿದ್ರು. ಕಟ್ರು.
ಇದು
ಅವಾಗ ಬೆಳ್ಳೋಡಿಗೆ ಮಲಕಾರ್ಸಿದ.
ಹೌದು. ಏನಂದ್ರಿಪ್ಪ?
ಅವಾಗ ಮಲಕಾರ್ಸಿದ ಅಂದ, ಯಪ್ಪ ಈ ಮೀಟಿಂಗ್ ನಾ ಇದ್ದಿತ್ತಿಲ್ಲ, ಈ ಲಗ್ನ ನಾವಲ್ಲ, ನನಗೆ ಬಿಟ್ಟು ಬಿಡ್ರಿ ಅಂದ ಕಾಲಕ್ಕೆ ಏ ಮಗನ ಹಂಗೆ ಹಂಗ ನಡೀತದ, ಎಲ್ಲಾರು ನೇಮಿಸಿದೀವಿ ಅಂದ ಬಳಕ ಸುಳ್ಳಾಗ್ಲಾಕ ಬರಂಗಿಲ್ಲ, ಧರ್ಮದ ಮಾತು ಒಮ್ಮೆ ಹೋಯ್ತಪ್ಪ ಅಂತಂದ್ರೆ ಹಿಂದೆ ತೋಳಕ್ ಬರುದಿಲ್ಲ, ಇದು ನೀವು ಮಾಡ್ಕೋಬೇಕಂದ್ರು.
ಏನಂದ್ರಿಪ್ಪ? ಹೌದು. ಇದ್ದಿದ್ದಿಲ್ಲ. ಅಲ್ಲ. ಹೌದು. ಹೌದು. ಬರಂಗಿಲ್ಲ. ಹೌದೌದು. ಅವಾಗ ಏನ್ ಹೇಳ್ತಾರಪ್ಪ?
ಅವಾಗ ಮಲಕಾರ್ಸಿದ ಏನು ಮಾಡ್ದ?
ಏನ್ ಮಾಡಿದ್ರಪ್ಪ?
ಹಸಿ ಜಗಲಿ ಮೇಲಿನ ಮಲಕಾರ್ಸಿದ ಎದ್ದ.
ಎತ್ತ.
ಹಸಿ ಜಗಲಿ ಮೇಲೆ ಮಲಕಾರ್ಸಿದ ಎದ್ದ, ಮೈಗರ್ಶಿನ ಹಚ್ಚಾರ, ಕೈಗೆ ಕಂಕಣ ಕಟ್ಟ್ಯಾರ, ಹಣಿಗೆ ಬಾಸಿಗೆ ಬಿಗದಾರ.
ಹೌದು. ಬೇದಾರ.
ಎದ್ದು ಬಂದ.
ಎಲ್ಲಿ ಬಂದ್ರಿಪ್ಪ?
ಎದ್ದು ಬಂದ ಮಲಕಾರ್ಸಿದ ಎಲ್ಲಿ ಬಂದ?
ಎಲ್ಲಿ ಬಂದ್ರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಬೆವರಿಗೆ ಊರ ಒಳಗೆ ಬಂದ. ಇದು ಗೌರಿಗೆ ಊರ ಒಳಗೆ ಬಂದ.
ಬೋರಿಗೆ
ಹೌದು ಬಂದು.
ಬೋರ್ಗಿ ಊರಾಗ ಬಂದು ಗೌಡ್ರ ಮನಿ ಒಳಗ ದುಡಿಲಕತ್ತ.
ದುಡ್ಲಕತ್ತ.
ಗೌಡ್ರ ಕರ್ಯಾಗಳ ಮನಿ ಒಳಗ ಬಂದು
ಕರ್ಯಾಗಳು
ಬಂದು.
ದುಡಿಲಕತ್ತ, ಗಾಣ ಹೊಡ್ಲಿಕತ್ತ.
ಹೌದಾ?
ಒಂದು ಬೆರಳು ಬೀಳು, 10 ಬೆರಳು ಬೀಳಕತ್ತು.
ಹೌದೌದು.
ಎಲ್ಲಿ ಬೆಳ್ಳೋಡಿಗೆ ಸಿದ್ಧ ಅವ್ರ ಮನೆಯಾಗ ಬಲಗಾಲ ಹಾಕದ ಕಾಲಕ್ಕೆ ಒಂದು ಬೆರಳು ಬೀಳುದು 10 ಬೆರಳು ಎಣ್ಣೆ ಬೀಳಕತ್ತು.
ಹೌದ.
ಮಹಿಮಾ ತಿಳಿದಿತ್ತಲ್ಲ ಅವರಿಗೆ.
ಬೀಳಾಯ್ತು.
ಅವಾಗ ಸಿದ್ದಣ್ಣಗೌಡ ಮಲ್ಲಾಣಗೌಡ ಅಂತ ಹೇಳಿ ಗೌಡಗ ಇಬ್ಬರು ಮಕ್ಕಳಿದ್ರು.
ಹೌದು. ಮಕ್ಕಳಿದ್ರು.
ವಯ್ಯಾಭಾರಕ್ಕೆ ಬಂದಿದ್ರು.
ಹೌದಾ?
ಈ ಮಲಕಾರ್ಸಿದ್ದ ಬಂದು ನಮ್ಮ ಮನಿಯೊಳಗೆ ನಮ್ಮ ಮಗನತ್ತಿ ದುಡಿಲಕತ್ತಾನ, ಅವ ಎಂದ ನಮ್ಮ ಮನಿಯೊಳಗೆ ಬಲಗಾಲ ಹಾಕ್ಯಾನ, ನಮ್ಮ ಮನಿ ಶಿರಿತಾನ ಬಂದಾದ.
ಹೌದಾ? ಸಿರ್ತಾನೆ ಬಂದದ.
ಒಂದು ಬೆರಳು ಬೀಳೋದು 10 ಬೆರಳು ಎಣ್ಣೆ ಬೀಳಕತ್ತಾದ.
ಹೌದ್.
ನನ್ನ ಮಕ್ಕಳು ಕೂಡ ಇವನಿಗೆ ಲಗ್ನ ಮಾಡ್ಬೇಕಂತ ಗೌಡ ವಿಚಾರ ಮಾಡದ.
ವಿಚಾರ ಮಾಡಿದ್ರಪ್ಪ. ಅವಾಗ ಏನಾತ್ರಿಪ್ಪ?
ಅವಾಗ ಸಿದ್ದಣ್ಣಗೌಡ ವಿಚಾರ ಮಾಡಿಕೊಂಡು ಹೆಣ್ಣು ನೋಡ್ಲಕ್ ಹೋದ.
ಹೌದ್. ಹೌದು.
ಹೆಣ್ಣು ನೋಡ್ಲಕ್ ಹೋಗಿ ಮಲಕಾರ್ಸಿದ್ದ ನೋಡಿ ಬಂದು ಹೇಳ್ತಾನ, ಮಲಕಾರ್ಸಿದ್ದ ನನ್ನ ಮಕ್ಕಳು ಕೂಡ ನಿಂದು ಒಂದು ಲಗ್ನ ನಾನು ನೆಮಸಿನು, ನನ್ನ ಮಕ್ಕಳು ಕೂಡ ನಿಂದು ಒಂದು ಹೆಣ್ಣು ನೋಡಿನು,
ಏನ್ ಹೇಳ್ತಾನ್ರಿಪ್ಪ? ಹೌದ್. ನೇಮಾಸೀನು. ಹೆಣ್ಣು ನೋಡಿನು.
ಎಲ್ಲಿ
ಮದ್ವಿ ಮಾಡ್ತೀನು. ಎಲ್ಲಿ ನೋಡೋದು?
ಎಲ್ಲಿ ನೋಡ್ಯಾನ್ರಿಪ್ಪ?
ಅದು ಸಿದ್ದಾಣಗೌಡಗಿರ್ಲಿ.
ಹೌದು.
ಆ ಮಾಡಿದ ಕಾಲಕ್ಕ ಅವಾಗ ಮಲಕಾರಿಸಿದ ವಿಷಯ ತಿಳ್ಕೊಂಡ.
ಹೌದು. ಏನಾತ್ರಿಪ್ಪ?
ಎಲ್ಲಿ ದೇವರಿಗೆ ಊರದೊಳಗೆ ಲಗ್ಗಿಡ ಕಾಲಕ್ಕ ವಲ್ಲಂದ ನಾವು ಹೊಳೆ ಬಂದೀನಿ.
ಹೌದು.
ಮಲಕಾರಿಸಿದ್ರ ಮಾಡಿದ ಯಾರು?
ಯಾರಿಪ್ಪ?
ಸಣ್ಣಳ್ಳಿ ದೊಡ್ಡಳ್ಳಿ ಅಂತ ಹೇಳೈತಿ ಸಂಗಾದೇವಿ.
ಹೌದು.
ಸಂಗಾದೇವಿ.
ಹೌದು.
ಸಣ್ಣಳ್ಳಿ ದೊಡ್ಡಳ್ಳಿ ಅಂತ ಹೇಳೈತಿ ಸಂಗಾದೇವಿ. ಮಲಕಾರಿಸಿದ್ರ ಮಾಡಿದ ನಿಶ್ಚಯ ಮಾಡಿದ್ರು.
ಹೌದು.
ಅವಾಗ ಸಿದ್ಧಗೊಂಡಗೌಡ ಹೇಳ್ದವ ಸಿದ್ದಣ್ಣಗೌಡಗ.
ಏನ್ ಹೇಳಿದ್ರಪ್ಪ?
ಯಪ್ಪ, ಅಲ್ಲಿ ಮದುವೆ ಅಲ್ಲ ಅಂದಕ್ಕ ನಾ ಕಾಲಕ್ಕ ನಾ ಬಂದೀನು.
ಅಲ್ಲಿ ಅದೇ ಬಂದ.
ಮತ್ತೆ ಇಲ್ಲಿ ಬಂದ್ರ ನನ್ನ ಪಾಲಕದೇ ಬಂದದ.
ಹೌದ.
ಇಲ್ಲಿ ಇರುದೇ ಬೇಡ ಅಂದವ.
ಮುಂದೆ ಎಲ್ಲಿ ಹೋದ್ರಿಪ್ಪ?
ವಿಚಾರ ಮಾಡ್ದ.
ಹೌದು.
ರಾತ್ರಿ ಕೂತು ಗುರುವಿನ ಧ್ಯಾನ ಮಾಡ್ದ.
ಧ್ಯಾನ ಮಾಡಿದ.
ಅಮೋಘಸಿದನ ಧ್ಯಾನ ಮಾಡ್ದ.
ಮಾಡಿದ.
ಸೋಮಲಿಂಗನ ಬಾಯಿಲೆ ಓಂ ನಮ ಶಿವ ಓಂ ನಮ ಶಿವ ನಾಮಸ್ಮರಣೆ ನೋಡ್ದ.
ಹೌದು.
ಅವಾಗ ಅಮೋಘ ಸಿದ್ದೇಶ್ವರ ಪ್ರತ್ಯಕ್ಷ ಹೇಳಿಬಿಟ್ಟವ.
ಹೇಳಿಬಿಟ್ಟ.
ಮಲಕಾರಿಸಿದ್ದ, ಬೆಳ್ಳೊಣಿಗೆ ಊರು ಒಳಗ ಹೋಗಿ ಹಳ್ಳದಡಿ ಮೇಲೆ ವಾಸ ಮಾಡು.
ಹೌದು. ಹೌದು.
ಎಂದು ಕೀರ್ತಿ ಬೆಳೀತದ, ಪ್ರಬಾಲ ಬೆಳೀತದ ತಿಳ್ಕೊಂಡು ಅಮೋಘ ಸಿದ್ದೇಶ್ವರ ಸಂಪೂರ್ಣೊಳಗೆ ಬಂದು ಹೇಳ.
ಹೇಳಿದ.
ಏನಾಗ್ತದ?
ಏನು?
19ರ ಮರಲ ಕಾಡ ಹುಳಿ ಮಲಕಾರಿ ಸಿದ್ಧ ಬಂದು ಅಂದ್ರ ಓಡಿ.